ರಾಮಣ್ಣ ಮಾತೆತ್ತಿದ್ರೆ ಪೊಲೀಸ್ನವ್ರ ಮೇಲೆ ಹೇಗೆ ಗುಬ್ಬೆ ಕೂರಿಸ್ತಾರೆ. ಏನಾದ್ರೂ ಮಾಡ್ಬೇಕೆ.
ಅಣ್ಣ, ಒಂದ್ ಐಡಿಯಾ.
ಏನು?
ಇದನ್ನ ಎತ್ಕೊಂಡೋಗಿ ಟ್ಯಾಂಕ್ ಒಳಗಡೆ ಹಾಕ್ಬಿಟ್ರೆ?
ಫಸ್ಟ್ ಕೆಲಸ ಮಾಡು, ಪೀಡನ ತೊಲಗುತ್ತೆ.
ಹಾ, ಕಲ್ ಕಟ್ಟಾಕ್ಬಿಡ್ತೀನಿ.
ಅಯ್ಯಯ್ಯಯ್ಯೋ ನನ್ನ ಮಗನೇ, don't touch camera, ಗುದ್ದು ಬಿಡ್ತೀನಿ. ಮೀಡಿಯಾದವ್ರ ಹತ್ರ ಇದನ್ನೆಲ್ಲ ಇಟ್ಕೋಬೇಡ.
ಇಡೀ ದೇಶನ ಗಡಗಡ ಅಂತ ನಡ್ಗಿಸ್ಬಿಡ್ತೀನಿ, ಜನನ್ನೆಲ್ಲ ಹಾಗೆ ಫ್ರೀಸ್ ಮಾಡ್ಬಿಡ್ತೀನಿ. ಈ ಮಾತ್ನ ಇವ್ರನ್ ಮದ್ವೆ ಆದಾಗಿಂದ ಕೇಳ್ತಾನೆ ಇದೀನಿ.
ಅಮ್ಮ ಧೈರ್ಯ ಲಕ್ಷ್ಮಿ.
ಏನ್ ಮಾವ?
ನೀ ನನ್ನ ಮಕ್ಕಳು ನನ್ನ ಕ್ಯಾಮ್ರಾನ ನೀರ್ಗ್ ಹಾಕ್ತೀನಿ ನಿಂತಿದ್ದಾರೆ.
ಅಣ್ಣ
ನೋಡಮ್ಮ.
ಹರಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಿದ್ದಾರೆ, ಅದ್ರಲ್ಲೇನ್ ತಪ್ಪು?
ಅಲ್ಲ ಅದ್ಗೆ ಅಣ್ಣನ ಬಗ್ಗೆ ಏನೇನೋ ಮಾತಾಡಿದ್ರೆ ಯಾರ್ ತಾನೇ ಸುಮ್ನೆ ಇರ್ತಾರೆ?
ಅದನ್ನ ಹೇಳು ಹೇಳು.
ಅದೇ
ಮರ್ಯಾದೆಯಾಗೆ ಅವ್ರ ಕ್ಯಾಮ್ರಾ ಅವ್ರು ಕೊಟ್ಟು.
ಕಳ್ಳನ್ ಮಗನೇ.
ಹೋದ್ರ ಹೋಗ್ಲಿ ಅಣ್ಣ, ಒಂದ್ ಸೂಪರ್ ಐಡಿಯಾ.
ಏನದು?
ಇವ್ರನ್ನ ಎತ್ಕೊಂಡೋಗಿ ನೀರು ಒಳಗಡೆ ಹಾಕ್ಬಿಟ್ರೆ?
ಮೊದಲ ಕೆಲಸ.
ಹರಿ,
ಅದ್ಕೆ ನೀವೇನ್ ಅದ್ಕೆ
ಹಾಕದ್ಬಿಟ್ಟು.
ಏಯ್, ನೀನೇನೆ ಕಿಸಿತಾ ಇದ್ದೆ ಕೊಟ್ರೆ? ಈ ಮನೆ ಒಳಗೆ ಎಲ್ರಿಗೂ ಸದರ ಹಾಕ್ಬಿಟ್ಟಿದ್ದೀನಿ ನಾನು. ಹಾಕ್ಬಿಡ್ತೀಯನಾ? ಹಾಕ್ಬಿಡು. ಈ ಒ ಪ್ಲಸ್ ಬಾಡಿಗೆ ಜನ್ಮ ಕೊಟ್ಟರು ಹೈ ಕ್ಲಾಸ್ ಬಾಡಿ ಇದು. ಮಿನಿಸ್ಟರ್ಗಳು ದೊಡ್ಡ ದೊಡ್ಡ ರೌಡಿಗಳಿಗೆ ಗಡಗಡ ಅಂತ ನಡುಗೋ ತರ ಮಾಡ್ರವನ್ ನಾನು. ನೀವ್ಯಾವ ಗನ್ ತೋರ್ಸ್ಬಿಟ್ರೆ ಎದ್ರಕೊಂಡ್ಬಿಡ್ತೀನ ನಾನು? ಹೋಗಲ್ಲ ಅಲ್ವ?
ತಾತ, ಗಡಗಡ ನಡಗ್ಸೋದಂದ್ರೆ ಇದೇನಾ?
ಈ ಗಡಗಡ ಬೇರೆ, ಆ ಗಡಗಡ ಬೇರೆ.